ಅವರೇ ಮುಂಚೆ ಹೇಗ್ ನಡ್ಸ್ಕೋತಾ ಇದ್ರು, ಇವಾಗ ಹೇಗ್ ನಡ್ಸ್ಕೋತಿದ್ದಾರೆ, ಅದೊಂಥರ ಡಿಫ್ರೆನ್ಸ್ ನಿಜವಾಗ್ಲೂ ಕಾಣಿಸ್ತಾ ಇದೆ. ಕಿರುತೆರೆಯಲ್ಲಿ ಆಕ್ಚುಲಿ ತುಂಬಾ ಬೈತಾ ಇದ್ರು ಇನಿಷಿಯಲಿ. ಈಗ ಸಿನಿಮಾದಲ್ಲಿ ಪಾಸಿಟಿವ್ ಅಂಡ್ ನೆಗೆಟಿವ್ ಎರಡೂ ಲೀಡ್ ಮಾಡಿದೀನಿ. ರೆಸ್ಪಾನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇಟ್ಸ್ ಒಂದು ಒಳ್ಳೆ ಮೆಮೊರಿ ಈ ಒಂದು ಈ ವರ್ಷ ಎಸ್ಪೆಷಲಿ. ನೀ ಕೃಷ್ಣಂ ಪ್ರಣಯ ಸಖಿಲ್ ಆ ಕ್ಯಾರೆಕ್ಟರ್ ಮಾಡ್ದೋಳ ನೀನು ಅಂತ ಅಂದ್ರೆ ನನ್ ಗೆದ್ದಂಗೆ.
ಕಿರುತೆರೆಯಲ್ಲಿ ಖಳನಾಯಕಿಯಾಗಿ ನಟಿಸಿದ್ರು, ಎಲ್ಲರ ಮನವನ್ನ ಗೆದ್ದಿದ್ರು. ಅಷ್ಟೇ ಅಲ್ಲದೆ ಇದೀಗ ಬೆಳ್ಳಿ ತೆರೆಯಲ್ಲಿ ನಾಯಕ ನಟಿಯಾಗಿ ನಟಿಸ್ತಾ ಇದ್ದಾರೆ. ನಮ್ಮ ಮಲೆನಾಡಿನ ಹೆಮ್ಮೆಯ ಹುಡುಗಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರೊಂದಿಗೆ ಒಂದಿಷ್ಟು ಮಾತುಕತೆಯನ್ನ ಮಾತಾಡೋಣ. ಇದೀಗ ಸ್ಯಾಂಡಲ್ವುಡ್ ನಲ್ಲಿ ಸಖತ್ ಸದ್ದು ಮಾಡಿರುವಂತಹ ಕೃಷ್ಣ ಪ್ರಣಯ ಸಖಿ ಚಿತ್ರದ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನ ಮಾತಾಡೋಣ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದ್ದೀನಿ. ಈಗ ತಾನೇ ಕೋಟೆ ಆಂಜನೇಯನ ದರ್ಶನ ಆಯ್ತು, ಸೊ ಖುಷಿಲಿದ್ದೀನಿ.
ಆಲ್ವೇಸ್ ಗ್ಲಾಮರ್ ಆಗಿರ್ತೀರಾ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಕಿರುತೆರೆ, ಬೆಳ್ಳಿ ತೆರೆಲೆಲ್ಲ ಈಗ ಸದ್ಯಕ್ಕೆ ನಿಮ್ಮದೇ ಸುದ್ದಿ ನಡೀತಾ ಇದೆ. ಸೊ ಶಿವಮೊಗ್ಗ ಏನ್ ಹೊಸದಲ್ಲ, ಯೂಶಲ್ ಆಗಿ ಬರ್ತಾನೆ ಇರ್ತೀರಾ. ಈ ಸಿನಿಮಾ ನಂತರ ಶಿವಮೊಗ್ಗ ಹೇಗೆ ಅನಿಸ್ತಾ ಇದೆ?
ಆ ತುಂಬಾ ಖುಷಿ ಆಗ್ತದೆ. ಅಂದ್ರೆ ನಮ್ಮೂರ್ಗೆ ನಾವು ವಾಪಸ್ ಬರೋದಿದೆಯಲ್ಲ, ಅದೊಂಥರ ಖುಷಿ. ಅಂಡ್ ಅವರೇ ಮುಂಚೆ ಹೇಗ್ ನಡ್ಸ್ಕೋತಾ ಇದ್ರು, ಇವಾಗ ಹೇಗ್ ನಡ್ಸ್ಕೋತಿದ್ದಾರೆ, ಅದೊಂಥರ ಡಿಫ್ರೆನ್ಸ್ ನಿಜವಾಗ್ಲೂ ಕಾಣಿಸ್ತಾ ಇದೆ. ಬಟ್ ಪ್ರಕೃತಿ ಅಂತೂ ಸೇಮೇ ಇದೆ. ಯಾಕಂದ್ರೆ ಮುಂದ್ ನಾವು ಏನಿಲ್ದೆ ಇದ್ದಾಗ ಬಂದ್ರು ಅದೇ ತಂಪಾದ ಗಾಳಿ, ಅದು ಇನ್ನೂ ಸೂಪರ್ ಸ್ಟಾರ್ ಆಗಿ ಬಂದ್ರು ಇದೇ ಗಾಳಿ ಅನ್ಸುತ್ತೆ. ಸೊ ಪ್ರಕೃತಿ ಅಂತೂ ಡಿಫ್ರೆನ್ಸೇ ಇಲ್ಲ. ತುಂಬಾ ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ ಶಿವಮೊಗ್ಗದಲ್ಲಿ.
ಸೊ that's nice, ಅದು ತುಂಬಾ ಖುಷಿ ಆಗುತ್ತೆ. ಸೊ ಎಲ್ಲಿಂದ ಹೋದ್ರು ನಮ್ಮೂರು ನಾವೇನು ಬದಲಾಗಿಲ್ಲ ಅನ್ನೋದು ಇದೆಯಲ್ಲ, ಅದು ಸಖತ್ ಖುಷಿ ಆಗ್ತಾ ಇದೆ. ಅದ್ರ ಜೊತೆನಲ್ಲಿ ನಿಮ್ಮ ಒಂದು ಸಿನಿ ಇಂಡಸ್ಟ್ರಿ ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು ಕಿರುತೆರೆಯ ಮೂಲಕ. ಅಲ್ಲಿ ನೀವು ಒಂದು ನೆಗೆಟಿವ್ ಶೇಡ್ ನ ಪ್ಲೇ ಮಾಡಿದ್ರಿ. ಸೊ ಅಲ್ಲಿಂದ ನೆಕ್ಸ್ಟ್ ಈಗ ಹೀರೋಯಿನ್ ಆಗಿ ಫುಲ್ ಪಾಸಿಟಿವ್ ಆಗಿರೋ ರೋಲ್ ನ ಪ್ಲೇ ಮಾಡ್ತಾ ಇದ್ರ. ಸೊ ಡಿಫ್ರೆನ್ಸ್ ಏನ್ ಅನಿಸ್ತಾ ಇದೆ? ಯೂಶಲ್ ಆಗಿ ಜನ ಎರಡನ್ನೂ ಎಕ್ಸೆಪ್ಟ್ ಮಾಡ್ಕೊಂಡಿದ್ರು, ಆ ಪಾತ್ರನೂ ಕೂಡ ಎಕ್ಸೆಪ್ಟ್ ಮಾಡ್ಕೊಂಡಿದ್ರು. ನೆಗೆಟಿವ್ ಶೇಡ್ ಅನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಿರುತ್ತೆ. ಆದ್ರೆ ನೆಗೆಟಿವ್ ಶೇಡ್ ಅಲ್ಲಿ ನಿಮ್ಮನ್ನ ತುಂಬಾ ಚೆನ್ನಾಗಿ ಎಕ್ಸೆಪ್ಟ್ ಮಾಡ್ಕೊಂಡಿದ್ರು. ಸೊ ಈಗ ಒಂದು ಪಾಸಿಟಿವ್ ಶೇಡ್ ಅಲ್ಲೂ ಕೂಡ ಎಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ರೆ ಹೇಗೆ ಅನಿಸ್ತಾ ಇದೆ?
ಆ ಕೃಷ್ಣಂ ಪ್ರಣಯ ಸಖಿಲ್ ಅಗೇನ್ ಎರಡು ಶೇಡ್ ಇದೆ. ಅದು ಸಿನಿಮಾ ನೋಡಿದವರಿಗೆ ಡೆಫಿನೆಟ್ಲಿ ಗೊತ್ತಿರುತ್ತೆ that first half positive ಆಗಿ ಮಾಡಿದೀನಿ, ಸೆಕೆಂಡ್ ಹಾಫ್ ನೆಗೆಟಿವ್ ಇದೆ, ಅಂದ್ರೆ ಆ ಟಚ್ ಇದೆ. ಸೊ ಒಂಥರ ಏನಂತಾರೆ ಸೇಮ್ ರೂಟ್ಸ್ ಅಂತ ಹೇಳ್ಬೋದು. ಅಂಡ್ ಕಿರುತೆರೆಯಲ್ಲಿ ಆಕ್ಚುಲಿ ತುಂಬಾ ಬೈತಾ ಇದ್ರು ಇನಿಷಿಯಲಿ, ಇವಳೇನು ನಿನ್ಗೇನ್ ಬೇರೆ ಹುಡುಗ ಸಿಗಲ್ವಾ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಆಫ್ಟರ್ ಒಂದ್ ಪಾಯಿಂಟ್ ಆದ್ಮೇಲೆ ಅವರೇನೆ ಸಪೋ ಇಲ್ಲ ನಾನ್ ಈ ಟೀಮು ಅಂತ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಬೈದ್ರೂ ಖುಷಿ ಆಗ್ತಿತ್ತು, ಯಾಕಂದ್ರೆ ನಮ್ಮ ಆಕ್ಟಿಂಗ್ ಅಷ್ಟು ಅವರು ತಲೆಗೆ ಹೋಗ್ತಾ ಇದೆ, ನಾನು ಕೆಟ್ಟೋಳು ಅಂತ ಅವ್ರಿಗೆ ಅನಿಸ್ತಿದ್ದೀನಿ ಅಂದ್ರೆ I am fulfilling the job which has given me ಅಂತ. ಸೊ ಈಗ ಸಿನಿಮಾದಲ್ಲಿ ಪಾಸಿಟಿವ್ ಅಂಡ್ ನೆಗೆಟಿವ್ ಎರಡೂ ಲೀಡ್ ಮಾಡಿದೀನಿ. ರೆಸ್ಪಾನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಬಂದು ಖುಷಿಯಾಗಿ ತುಂಬಾ ಚೆನ್ನಾಗಿ ನಟ್ಸಿದ್ಯಾ ಅಂತ ಹೇಳಿದಾಗ ಅದಕ್ಕಿನ್ನ ಇನ್ನೇನ್ ಬೇಕು ಅಂದ್ರೆ, ಆಸ್ ಅನ್ ಆಕ್ಟರ್ ನಾವು ಡೇ ಒನ್ ಇಂದ ಏನ್ ಡ್ರೀಮ್ ಮಾಡಿರ್ತೀವಿ ಆ ಜನ ನೋಡಿ ಈ ಕೊಡ್ತಿದಾರಲ್ಲ ರೆಸ್ಪಾನ್ಸ್, ಇದಕ್ಕೋಸ್ಕರ. So thank you so much ಪ್ರತಿಯೊಬ್ಬರಿಗೂ ಯಾರು ಸಿನಿಮಾ ನೋಡಿದ್ರಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಇವೆಲ್ಲ ಏನ್ ನನಗೆ ರೆಸ್ಪಾನ್ಸ್ ಬರ್ತಾ ಇದೆಯಲ್ಲ, I am very grateful, thank you ಅಂತ ಹೇಳಿ.
ಸೊ ಬೆಳ್ಳಿತೆರೆ ಕಿರುತೆರೆ ಎರಡರ ಮಧ್ಯದಲ್ಲಿ ಸ್ವಲ್ಪ ದಿನ ಇನ್ಸ್ಟಾಗ್ರಾಮ್ ಅಲ್ಲಿ ಸಖತ್ ಹೈಪ್ ಅಲ್ಲಿ ಇದ್ರಿ. ನಿಮ್ಮ ಫಿಟ್ನೆಸ್ ವರ್ಕೌಟ್ಸ್ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು, ಸಖತ್ ಓಡ್ತಾ ಇತ್ತು ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಆ ಒಂದು ಮಧ್ಯದ ಟ್ರೆಂಡ್ಸ್ ಹೇಗಿತ್ತು?
ಅದೇ ಸೈಕಲ್ ಗ್ಯಾಪ್ ಅಲ್ಲಿ ಇನ್ಫ್ಲುಯೆನ್ಸರ್ ಆಗ್ಬಿಟ್ಟಿದ್ದೆ ಅಂತ. ಬಟ್ ಎಲ್ಲರೂ ಹೇಳೋರು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ನೀವು ಬರ್ತಾ ಇದ್ದೀರಾ ಅಂತ. ಸೊ ಇದಕ್ಕೆ ನಾನು ಮೀಡಿಯಾಗೆ ಅಂಡ್ ಈಗ ಯೂಟ್ಯೂಬ್ ಚಾನಲ್ಸ್ಗೆ ನಿಮ್ಗೆ ಎಲ್ಲ thanks ಹೇಳ್ಬೇಕು. ಯಾಕಂದ್ರೆ ಆ, ಈಗ ಜನ ಅದನ್ನ ಹೇಳೋ ತರ ಮಾಡಿರೋದು ನೀವುಗಳೇ. ಅಂಡ್ ಜನನು ಅದನ್ನ ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ರು ಕೂಡ. ಅಂದ್ರೆ ಈಗ ಆ, ಎಲ್ಲರೂ ಏನ್ ಹೇಳ್ತಿದ್ರು, ನಿಮ್ ಕಂಟೆಂಟ್ ಹಾಕಿದ್ರೆ ಚೆನ್ನಾಗಿ ಓಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಸೊ ಅದೆಲ್ಲ ಕೇಳ್ದಾಗ ಖುಷಿ ಆಗ್ತಾ ಇತ್ತು. ಯಾಕಂದ್ರೆ ಈಗ ನಾವ್ ಯಾವ್ದೋ ಒಂದು ಆಕ್ಟರ್ನ ನೋಡ್ಬಿಟ್ಟು ಇವರೆಲ್ಲಾ ಕಡೆ ಇದ್ದಾರೆ ಅಂತ ಒಂದು ಆ, ಬ- ಬ- ನೋಡಿದ್ವಿ. ಅದಿವಾಗ ನಮ್ಗೆ ಹೇಳ್ತಾ ಇದ್ದಾಗ it's a ಒಂದು ಒಳ್ಳೆ ಮೆಮೊರಿ ಈ ಒಂದು ಈ ವರ್ಷ ಎಸ್ಪೆಷಲಿ ಆ ದೇವರ ಆಶೀರ್ವಾದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದೆಲ್ಲ ಒಂಥರ ಮ್ಯಾಜಿಕ್, ಅದು ಆಗ್ಬೇಕದು. ಸೊ ಡೆಫಿನೆಟ್ಲಿ ಈಗ ಈ ಒಂದು ಈ ಹೆಂಗಿದೆ ಅಂದ್ರೆ ಎಲ್ಲ ಕಮರ್ಷಿಯಲ್ ಕಮರ್ಷಿಯಲ್ ಅಂತ ಓಡೋದ್ರಲ್ಲಿ ಒಂದು ಪ್ರೀತಿ ವಿಶ್ವಾಸದಲ್ಲಿ ಇದ್ರವರೆಗೂ ಬಂದಿದೀವಿ ಅಂತ ಅಂದ್ರೆ ತುಂಬಾ ಖುಷಿ ವಿಚಾರ. ಇನ್ನೊಂದು ಆ ಏನಂತಾರೆ, ಈ ಬ್ಯಾಕ್ ಬೋನ್ ಇಲ್ಲ ಅದೆಲ್ಲ ನಾನು ಹೇಳ್ತಾ ಬರ್ತಿದ್ದೆ. ಬಟ್ ಇನ್ಮೇಲೆ ಅದನ್ನ ಹೇಳ್ಬಾರ್ದು, because ಈ ಮೀಡಿಯಾನ ನನಗೆ ಬ್ಯಾಕ್ ಬೋನ್ ಆಗಿ ನಿಂತಿತ್ತು. ಹಾಗೆ ಆ ಏನು ಗಾಡ್ ಫಾದರ್ ಅಂತೀವಲ್ಲ, ಅದ್ ನಮ್ಗೆ ಆ ಆಡಿಯನ್ಸೇ ಇತ್ತು. ಸೊ ಬಹುಶಃ ಯಾ ಎಷ್ಟು ದೊಡ್ಡ ಗಾಡ್ ಫಾದರ್ಕಿನ್ನ ಇದು ಇನ್ನೂ ಜಾಸ್ತಿ ಅಂತ ಅನ್ಸುತ್ತೆ. ಸೊ ಖುಷಿ ಇದೆ.
ಎಸ್, ನಮ್ಮ ಪಾತ್ರಗಳೇನಿತ್ತು ನೆಗೆಟಿವ್ ಪಾತ್ರದಲ್ಲಿ ನಮಗೆ ಬೈದಾಗ, ನಾನು ಕೂಡ ಕೆಲವೊಂದು ಇಂಟರ್ವ್ಯೂಸ್ ನಲ್ಲಿ ಕೇಳಿದ್ದೆ, ಬೈತಾರೆ ಅಂತಂದ್ರೆ ನಾವು ಅವರಿಗೆ ಆ ಪಾತ್ರದಲ್ಲಿ ಅಷ್ಟು ಮುಟ್ಟಿದೀವಿ ಅಂತ ಹೇಳಿ.
ಹೌದು.
ಸೊ ಈಗ ಆಲ್ರೆಡಿ ನೆಗೆಟಿವ್ ಶೇಡು ಮಾಡಿದ್ರ, ಪಾಸಿಟಿವ್ ಕೂಡ ಮಾಡಿದ್ರ, ಫ್ಯೂಚರ್ ಅಲ್ಲಿ ಪ್ಲಾನ್ಸ್ ಯಾವ್ದಿದೆ? ಈ ನೆಗೆಟಿವ್ ಶೇಡ್ ಅಲ್ಲಿ ಹೋಗ್ಬೇಕಂತನಾ ಅಥವಾ ಪಾಸಿಟಿವ್ ಅಲ್ಲಿ ಹೋಗ್ಬೇಕಂತನಾ?
ಹಂಗ್ ಹಂಗ್ ನನ್ಗೆ ಒಂದಕ್ಕೆ ಸ್ಟೀರಿಯೋ ಟೈಪ್ ಆಗಕ್ ಇಷ್ಟ ಇಲ್ಲ. ಆ, ಬರೀ ನೆಗೆಟಿವ್ ಪಾಸಿಟಿವ್ ಅಂತಲ್ಲ, ಕಾಸ್ಟ್ಯೂಮ್ಸ್ ಆಗಿರ್ಬೋದು. ಈ ಸಿನಿಮಾದಲ್ಲಿ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದೀನಿ, ಸೊ ಜನ ಅಕ್ಸೆಪ್ಟ್ ಮಾಡಿದಾರೆ ಅಂತ ಮತ್ತೆ ಪ್ರತಿ ಸಿನಿಮಾದಲ್ಲೂ ಹಿಂಗೆ ಬೋಲ್ಡ್ ಆಗಿ ಕಾಣಿಸ್ ಆ ಥರ ನನ್ಗಿಲ್ಲ. ನಂಗೇನಂದ್ರೆ ಈಗ ನೆಕ್ಸ್ಟ್ ಬರ್ತಾ ಇರೋ ಸಿನಿಮಾದಲ್ಲಿ ಫುಲ್ ಲಂಗ ದಾವಣಿ ಉಡ್ಕೊಂಡು ಹಳ್ಳಿ ಹುಡುಗಿ ತರ ಮಾಡ್ಬೇಕು, ಒಂದ್ ಸಿನಿಮಾದಲ್ಲಿ ಹುಚ್ಚಿ ತರ ಮಾಡ್ಬೇಕು, ಒಂದ್ ಸಿನಿಮಾದಲ್ಲಿ ಸೊ ಆ ಥರ. ಅಂದ್ರೆ ಈಗ ಸಿನಿಮಾ ನೋಡ್ದವ್ರಿಗೆ ಇವಳೇನ ಇವಳು ಅಂತ ಅನ್ನಿಸ್ಬೇಕು. ಸೊ ಆಸ್ ಅನ್ ಆಕ್ಟರ್ ನಂಗೆ ನನ್ ಮುಂದಿನ ಸಿನಿಮಾದಲ್ಲಿ ಬಂದ್ಬಿಟ್ಟು ನೀ ಕೃಷ್ಣಂ ಪ್ರಣಯ ಸಖಿಲ್ ಆ ಕ್ಯಾರೆಕ್ಟರ್ ಮಾಡ್ದೋಳ ನೀನು ಅಂತ ಅಂದ್ರೆ ನನ್ ಗೆದ್ದಂಗೆ. ಸೊ ಅದು ನನ್ನ ನೆಕ್ಸ್ಟ್ ಗೋಲ್.
ಓಕೆ, ಯಾವುದೇ ಪಾತ್ರ ಬಂದ್ರೂ ಕೂಡ ಅದಕ್ಕೆ ಜೀವನ ತುಂಬಿ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಹೇಳ್ತಾ ಇದ್ರ. ಸೊ ಈಗ ಆಲ್ರೆಡಿ ಸಖತ್ ಹಿಟ್ ಆಗಿದೆ ಕೃಷ್ಣಂ ಪ್ರಣಯ ಸಖಿ. ನಿಮ್ಮ ಮುಂದಿನ ಎಲ್ಲಾ ಪ್ರಾಜೆಕ್ಟ್ ಗಳಿಗೂ ಕೂಡ ಆಲ್ the very best, ತುಂಬಾ ಚೆನ್ನಾಗಾಗ್ಲಿ.
Thank you so much.
Thank you so much for your time.
ಇಲ್ಲಿ ತನಕ ವೀಕ್ಷ ವೀಕ್ಷಿಸಿದವರಿಗೆ ಪ್ರತಿಯೊಬ್ಬರಿಗೂ thank you. ತುಂಬಾ ಖುಷಿ ಆಯ್ತು ನಿಮ್ಮ ಚಾನಲ್ ಇಂಟರ್ವ್ಯೂ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ.
ಎಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಕೃಷ್ಣಂ ಪ್ರಣಯ ಸಖಿ, ನಮ್ಮ ಮಲೆನಾಡಿನ ಬೆಡಗಿಯ ಇಷ್ಟು ಮಾತುಗಳು. ನಾನು ಚೈತ್ರಾ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.